ನಮಸ್ಕಾರ, ನಾವು ಐದನೇ ತರಗತಿ ವಿದ್ಯಾರ್ಥಿಗಳು. ನಾವು ಇಂದು ನಮ್ಮ ರಾಷ್ಟ್ರಧ್ವಜದ ಪರಿಚಯ ಮಾಡಿಕೊಡಲಿದ್ದೇವೆ. ನಮ್ಮ ರಾಷ್ಟ್ರಧ್ವಜವು ತ್ರಿವರ್ಣ ಧ್ವಜವಾಗಿದೆ.
ಭಾರತದ ರಾಷ್ಟ್ರಧ್ವಜವನ್ನು ಸಾವಿರದ ಒಂಬೈನೂರ ನಲವತ್ತೇಳು ಜುಲೈ ಇಪ್ಪತ್ತೆರಡರಂದು ಅಳವಡಿಸಿಕೊಂಡಿತು. ಭಾರತದ ರಾಷ್ಟ್ರಧ್ವಜವನ್ನು ಸಾವಿರ ವಿನ್ಯಾ ಭಾರತ ಭಾರತದ ರಾಷ್ಟ್ರಧ್ವಜವನ್ನು ಬೆಂಗಾಲಿ ಬೆಂಗಾಲಿ ವೆಂಕಯ್ಯನವರು ವಿನ್ಯಾಸಗೊಳಿಸಿದರು. ನಮ್ಮ ರಾಷ್ಟ್ರಧ್ವಜದ ಉದ್ದ ಅಗಲ ಅನುಪಾತ ತ್ರೀ is to to. ರಾಷ್ಟ್ರಧ್ವಜವನ್ನು ಧಾರವಾಡ ಜಿಲ್ಲೆಯ ಗರಗದಲ್ಲಿ ತಯಾರು ಮಾಡುತ್ತಾರೆ. ಎರಡು ಸಾವಿರದ ಎರಡು ಜನವರಿ ಇಪ್ಪತ್ತಾರರಂದು ಧ್ವಜ ಸಂಹಿತೆ ಅಥವಾ ಧ್ವಜಕೊಂಡನ್ನು ಜಾರಿಗೆ ತರಲಾಯಿತು.
ಕೇಸರಿ ಬಣ್ಣವು ತ್ಯಾಗ ಮತ್ತು ಬಲಿದಾನದ ಸಂಕೇತವಾಗಿದೆ.
ಬಿಳಿ ಬಣ್ಣವು ಸತ್ಯ, ಶಾಂತಿ ಮತ್ತು ಅಹಿಂಸೆಯ ಸಂಕೇತವಾಗಿದೆ.
ಹಸಿರು ಬಣ್ಣವು ಸಮೃದ್ಧಿ ಮತ್ತು ಅಭಿವೃದ್ಧಿಯ ಸಂಕೇತವಾಗಿದೆ. ಬಿಳಿಯ ಮಧ್ಯದಲ್ಲಿರುವ ನೀಲಿ ಬಣ್ಣದ ಅಶೋಕ ಚಕ್ರವು ಪ್ರಗತಿಯ ಸಂಕೇತವಾಗಿದೆ. ನಾವು ನಮ್ಮ ರಾಷ್ಟ್ರಧ್ವಜಕ್ಕೆ ಗೌರವ ನೀಡೋಣ.
ಅಶೋಕ ಚಕ್ರವು ಇಪ್ಪತ್ನಾಲ್ಕು ಗೆರೆಗಳಿಂದ ಸು ಇದನ್ನು ಇದನ್ನು ಕರ್ತ ಸಮಯದ ಈ ಇಪ್ಪತ್ನಾಲ್ಕು ಇಪ್ಪತ್ ಅಶೋಕ ಚಕ್ರ ಇಪ್ಪತ್ನಾಲ್ಕು ಗೆರೆಗಳಿಂದ ಪ್ರತಿನಿಧಿಸುವ ಧರ್ಮ. ಇದನ್ನು ಕರ್ತ ಮತ್ತು ಕರ್ತವ್ಯ ಚಕ್ರ ಚಕ್ರ ಕರೆಯುತ್ತಾರೆ. ಇಪ್ಪತ್ನಾಲ್ಕು ಗೆರೆಗಳ ತತ್ವಗಳನ್ನು ತಿಳಿಸುತ್ತದೆ.
ಮಕ್ಕಳ, ನಮ್ಮ ರಾಷ್ಟ್ರಧ್ವಜ ನೋಡಿದ್ರಿ ಅಲ್ವಾ? ನಾವೆಲ್ಲರೂ ಕೂಡ ಭಾರತೀಯರ.
ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಹೆಮ್ಮೆ ಪಡ್ತೀವಿ. ಯಾಕೆ ಹೇಳಿ? ನಮ್ಮ ದೇಶವನ್ನ ಪ್ರತಿನಿಧಿಸುವ ಹಲವಾರು ಸಂಕೇತಗಳಲ್ಲಿ ಈ ರಾಷ್ಟ್ರ ಕೂಡ ಒಂದು. ನಾವೆಲ್ಲರೂ ಕೂಡ ಇದನ್ನ ತ್ರಿವರ್ಣ ಧ್ವಜ ಅಂತ ಕರಿತೀವಿ. ಈ ರಾಷ್ಟ್ರ ಧ್ವಜದಲ್ಲಿ ಇರ್ತಕ್ಕಂಥ ಒಂದೊಂದು ಬಣ್ಣನು ಏನ್ ತಿಳಿಸುತ್ತೆ ಅಂತ ಈಗ ನಿಮ್ ಸ್ನೇಹಿತರು ಹೇಳಿದ್ರಲ್ವಾ? ಆ ರಾಷ್ಟ್ರ ಧ್ವಜದ ಬಗ್ಗೆ ಒಂದು ಚಿಕ್ಕ ಹಾಡಿನ ಮೂಲಕ ಇನ್ನೂ ಹೆಚ್ಚಾಗಿ ಮನದಟ್ಟು ಮಾಡುವ ಒಂದು ಚಿಕ್ಕ ಪ್ರಯತ್ನ.